ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು, ಅದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ಆಗಾಗ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ಪ್ರತಿಕ್ರಿಯೆಯೊಂದನ್ನು ಕೊಟ್ಟಿದ್ದಾರೆ. ನೋಡಿ, ಸಿದ್ದರಾಮಯ್ಯಗೆ ರಾಜ್ಯಪಾಲರನ್ನ ಬೆದರಿಸುವ ಅಧಿಕಾರ ಇದೆಯಾ ಅನ್ನುವಂಥದ್ದೇ ಸಿಟಿ ರವಿ ಪ್ರಶ್ನೆ ಆಗಿದೆ. ಕಲಾಸಿಪಾಳ್ಯ ಶಿವಾಜಿನಗರದಲ್ಲಿನ ರೀತಿ ವರ್ತನೆ ಮಾಡ್ತಿದ್ದಾರೆ. ಒಂದು ಕಾಲದಲ್ಲಿ ಹಫ್ತಾ ವಸೂಲಿಗೆ ಬೆದರಿಸ್ತಾ ಇದ್ದಂತಹ ರೀತಿ ಇದು. ಆ ಕಾಂಗ್ರೆಸ್ನ ನಡೆ ಸರಿಯಲ್ಲ ಅನ್ನೋದು ಸಿಟಿ ರವಿ ಮಾತಾಗಿದೆ.
ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್, ಲಾ ಗ್ರಾಜ್ಯುಯೇಟ್, ಅವರು ನ್ಯಾಯಾಲಯಕ್ಕೆ ಹೋಗಿ ಪ್ರಶ್ನೆ ಮಾಡ್ಬೋದು. ನ್ಯಾಯಾಧೀಶರನ್ನ ಬೀದಿಯಲ್ಲಿ ಬೆದರಿಸೋದಕ್ಕೆ ಇವರಿಗೆ ಅಧಿಕಾರ ಕೊಟ್ಟಿಲ್ಲ. ಪ್ರಶ್ನಿಸೋದಕ್ಕೆ ಅವ್ರು ರಾಷ್ಟ್ರಪತಿಗಳ ಹತ್ರ ಹೋಗ್ತೀನಿ ಅಂತ ಹೇಳೋ ಹೋಗ್ಬೋದು, ನ್ಯಾಯಾಲಯದಲ್ಲಿ ಹೋಗಿ ಪ್ರಶ್ನೆ ಮಾಡ್ಬೋದು. ನಾಳೆ high court, supreme court direction ಕೊಟ್ಟರೆ ರಾಜ್ಯಪಾಲರು ಬೈಪಾಸ್ ಮಾಡಿ ಡೈರೆಕ್ಷನ್ ಕೊಡ್ಲಿಕ್ಕೆ ಅವಕಾಶ ಇದೆ, ಅದು ಮಾಡ್ಬೋದು. ಅದು ಬಿಟ್ಟು ಬೆದರಿಸೋದಕ್ಕೆ ಅಧಿಕಾರ ಇದೆಯಾ? ಸಿದ್ದರಾಮಯ್ಯನವರೇ, ನಿಮಗೆ ರಾಜ್ಯಪಾಲರನ್ನು ಬೆದರಿಸುವ ಅಧಿಕಾರ ಸಂವಿಧಾನ ಕೊಟ್ಟಿದೆಯಾ? You are our chief minister, ನಮ್ಗೆ ಗೊತ್ತು, ನಾವು ಒಪ್ಕೊಂಡಿದ್ದೀವಿ. ಆದರೆ ನಿಮ್ಮ ವರ್ತನೆ ಕಲಾಸಿಪಾಳ್ಯದ ವರ್ತನೆ ರೀತಿ ವರ್ತನೆ ಇದೆ. ಈ ಕಲಾಸಿಪಾಳ್ಯದಲ್ಲಿ ಶಿವಾಜಿನಗರದಲ್ಲಿ ಗುಂಡಾಗಿರಿ ಮಾಡ್ತಿದ್ರಂತೆ ಒಂದು ಕಾಲದಲ್ಲಿ, ಹಪ್ತ ವಸೂಲಿ ಮಾಡೋರು, ಬೆದರಿಸ್ತಿದ್ರಂತೆ. ಆ ರೀತಿಯ ವರ್ತನೆ ಇದೆ. ಆ ವರ್ತನೆ ಮಾಡುವ ಅಧಿಕಾರ ಕೊಟ್ಟಿಲ್ಲ our chief minister.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.